ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ K F I YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ಶಿವಣ್ಣ, ಒಂದು ಒಳ್ಳೆ ಪೀರಿಯಡ್ ಅಲ್ಲಿ ಇದೀವಿ. ಕನ್ನಡ ಸಿನಿಮಾ K G F ನಿಮ್ಗೆ ಗೊತ್ತೇ ಇದೆ. ಈಗ K G F release ಮಾಡಿದವರೇನೆ ಈ ಸಿನಿಮಾನ ತೆಲುಗಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ ಶಿವಣ್ಣ?
ಖುಷಿ ಆಗುತ್ತೆ, ಯಾಕಂದ್ರೆ ಮ- ಕನ್ನಡ ಫಿಲ್ಮ್ಸ್ ಇವತ್ತು ಇ- ಇಷ್ಟು ಮಟ್ಟಿಗೆ ನಮ್ದು ಬ- ಹೋಗ್ತಾ ಇದೆ ಅಂದ್ರೆ I think ನಮ್ಮಲ್ಲಿ ಆದಷ್ಟು ದೊಡ್ಡ ದೊಡ್ಡ ಡೈರೆಕ್ಟರ್ಸ್ ಇದ್ದಾರೆ. ಅವಾಗ್ಲೇನೆ ಕನ್ನಡ ಸಿನಿಮಾ ನೋಡಿ ಮಾಡ ಭಾರತಿ ರಾಜ ಪುರ- ಪುಟ್ಟಣ್ಣ ಕಣಗಾಲ್ ಸಿನಿಮಾ ನೋಡಿ ಇನ್ಸ್ಪೈರ್ ಆಗಿದ್ರಂತೆ. ಅದು ಇವಾಗಿಂದಲ್ಲ, ಯಾವಾಗಿಂದನೂ ಬಂದಾಯ್ತು ಅದು. ಆ ಥರ ಒಳ್ಳೊಳ್ಳೆ ಸಬ್ಜೆಕ್ಟ್ಸ್ ಕನ್ನಡದಲ್ಲಿ ಬಂದಿದ್ಕೇನೆ ಇವತ್ತು ಕನ್ನಡನೂ ಇವತ್ತು ಇಷ್ಟು ಹೋಲ್ಡ್ ಮಾಡ್ತಾ ಇದೆ ಅಂದ್ರೆ it's all because of ಅವ್ರು ಹಾಕೊಟ್ಟಿದ್ದು ಒಂದು ಸೀಡೆ ಇವತ್ತು ನಮ್ದು ಮರವಾಗಿ ಬೆಳೀತಾ ಇದೆ ಅಷ್ಟೇ ಹೊರತು ಇವಾಗ ಬಂದವರು ಅವರೆಲ್ಲ ಅವ್ರ ಅವ್ರದ್ದೆಲ್ಲ ಇನ್ಸ್ಪಿರೇಷನ್ ಇವಾಗ ಮಾಡ್ತಿರೋರು ಅಷ್ಟೇ. I think we should thank all that legendary directors like Pantulu ಅವರು, ಸಿದ್ಲಿಂಗಯ್ಯ ಅವರು, ಪುಟ್ಟಣ್ಣ ಕಣಗಾಲ್ ಅವರು, ನಾಗಭರಣ ಇದ್ದಾರೆ, ಎಷ್ಟೆಷ್ಟು ಬಾಬು ರಾಜ್ ರಾಜೇಂದ್ರ ಬಾಬು ಅವರು ಇದ್ದಾರೆ, ರಾಜನ್ ಸಿಂಗ್ ಬಾಬು ಅವರು ಇದ್ದಾರೆ, ಇನ್ನು ಸಾಕಷ್ಟು ಹೆಸರುಗಳು, ಸಿಂಗೀತಂ ಶ್ರೀನಿವಾಸರಾವ್, ಎಂ ಎಸ್ ರಾಜಶೇಖರ್ ಅವರು, UPENDra, ದೊರೆ ಭಗವಾನ್, ಪ್ರೇಮ್, ಚಂದ್ರು ಅವರು, ಆಮೇಲೆ ಇವಾಗಿನ ನೀಲ್, ಪ್ರಶಾಂತ್ ನೀಲ್ ಅವರು, then ಇನ್ಯಾರಿದ್ದಾರಪ್ಪ ಮರ್ತು ಬಿಟ್ಟಿದ್ರೆ, ಟಗರು, ಆ ಸೂರಿ, ಸಾರಿ ಸೂರಿ ಸೂರಿ ಅವರಿದ್ದಾರೆ, then Yogaraj Bhat ಅವರಿದ್ದಾರೆ, ಸಾಕಷ್ಟು ಜನ ಇದ್ದಾರೆ, ಬರ್ತಾ ಯಂಗ್ಸ್ಟರ್ಸ್ಗಳು ಬರ್ತಾ ಇದ್ದಾರೆ.
ಪ್ರಶಾಂತ್.
I think wish them all the best. ಇವತ್ತು ಕನ್ನಡ ಸಿನಿಮಾ ನಾವು ನಾನು ಬಂದು ತರ್ಟಿ ಟೂ ಇಯರ್ಸ್ ಆಯಿತು. I think ಇನ್ನೂ ನಾನು ಮಾಡ್ಬೇಕಂತ ಆಸೆ ಪಡ್ತಿದ್ದೆ, ಯಾಕಂದ್ರೆ ಯಂಗ್ ಡೈರೆಕ್ಟರ್ಸ್ ಬಂದು ನನ್ನ ಜೊತೆ ಮಾಡ್ಬೇಕಂತ ಇಷ್ಟಪಟ್ಟಾಗ ನನ್ಗೆ ಬಹಳ ಖುಷಿ ಆಗುತ್ತೆ. ಇನ್ನೂ ನಾನು ಆ ಆ ಒಂದು ಇದ್ರಲ್ಲಿ ಇದೀನಿ, ನನ್ನ ನನ್ನ ಜೊತೆ ಮಾಡ್ಬೇಕಂತಿದ್ರೆ ಇನ್ನು ನನ್ಗೆ ಇನ್ನೂ ಹುರುಪಿದೆಯಲ್ಲಪ್ಪ ದೇವ್ರೆ, ಸಾಕು. I should thank everybody. ಇಡೀ ಇಂಡಸ್ಟ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅದಕ್ಕಿಂತ ಹೆಚ್ಚಾಗಿ ಅಭಿಮಾನಿಗಳನ್ನ, ಯಾಕಂದ್ರೆ ಕ- ಖಂಡಿತ ಎಲ್ರು ಎಲ್ಲರೂ ರಾಜ್ಕುಮಾರ್, ಅಮಿತಾಬ್ ಬಚ್ಚನ್, ರಜನಿಕಾಂತ್ ಅವರು ಇಲ್ಲ ಕಮಲ್ ಹಾಸನ್ ಆಗಕ್ಕಾಗಲ್ಲ, ಮೋಹನ್ ಲಾಲ್ ಆಗಕ್ಕಾಗಲ್ಲ, ಕೆಲವು ಜನನೇ ಅದು ಹಂಗಾಗ್ಬೋದು. ನನ್ನನ್ನು ಇನ್ನೂ ಮೂವತ್ತೆರಡು ವರ್ಷ ನೋಡ್ತಾನೆ ಇದ್ರೆ ಇನ್ನೂ ನೋಡ್ಬೇಕಂತ ಆಸೆ ಪಡ್ತಾರೆ, ಅದು ನನ್ನ ಪುಣ್ಯ ಅಂತ ಭಾವಿಸ್ತೀನಿ. Thank you.